ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಇವತ್ತು ನವೆಂಬರ್ 18ನೇ ತಾರೀಕು. ಮೊದಲನೇದಾಗಿ ಎಲ್ಲರಿಗೂ ಕೂಡ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತು ಕನಕದಾಸರ ಕುರಿತು ನಿಮ್ಮೊಂದಿಗೆ ಒಂದಷ್ಟು ಕಿರುಪರಿಚಯವನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಕನಕದಾಸರು ಹುಟ್ಟಿದ್ದು ಇವತ್ತಿನ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಅನ್ನುವಂತಹ ಒಂದು ಗ್ರಾಮದಲ್ಲಿ ಜನಿಸ್ತಾರೆ. ಅವರು 1508ನೇ ಇಸ್ವಿಯಲ್ಲಿ ಜನಿಸ್ತಾರೆ. ಅವರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ನಾಯಕರ ಅಥವಾ ಕುರುಬರ ಒಂದು ಜನಾಂಗಕ್ಕೆ ಸೇರಿದಂತಹವರು ಈ ಕನಕದಾಸರು. ಆವತ್ತಿನ ಕಾಲದ ದಾಸ ಪರಂಪರೆಯಲ್ಲಿ ಒಬ್ಬ ಪ್ರಮುಖವಾದಂತಹ ದಾಸರು ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ತಪ್ಪಾಗೋದಿಲ್ಲ. ಆವತ್ತಿನ ಸಮಾಜದಲ್ಲಿ ಇದ್ದಂತಹ ಸಮಾಜದ ಎಷ್ಟೊಂದು ಓರೆಕೋರೆಗಳನ್ನು ತಿದ್ದುವಂತಹ ಕೆಲಸಗಳನ್ನು ಅವತ್ತಿನ ಕನಕದಾಸರು ಮಾಡ್ತಾರೆ. ಅದರ ಜೊತೆ ಜೊತೆಯಲ್ಲಿಯೇ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅನ್ನುವಂತಹ ಒಂದು ಮಾತನ್ನು ಕೂಡ ನಾವು ಕೇಳಿದ್ದೇವೆ. ಅಂದರೆ ನೀವು ಜಾತಿ, ಧರ್ಮ, ಮತಗಳ ಕುರಿತು ಹೊಡೆದಾಟವನ್ನು ಬಿಟ್ಟು ಸಾಮರಸ್ಯದಿಂದ ಬಾಳಬೇಕು ಅನ್ನುವಂಥದ್ದು ಕನಕದಾಸರ ಒಂದು ಆಶಯ ಆಗಿತ್ತು. ಸುಮಾರು 316 ಕೀರ್ತನೆಗಳನ್ನು ಕನಕದಾಸರು ಬರೀತಾರೆ. ಅದು ಇವತ್ತಿನ ಕಾಲಕ್ಕೂ ಕೂಡ ಪ್ರಸ್ತುತವಾಗಿರುವಂಥದ್ದು. ಅದರ ಜೊತೆಗೆ ಒಂದಷ್ಟು ದೊಡ್ಡ ದೊಡ್ಡ ಪುಸ್ತಕಗಳನ್ನು ಕೂಡ ಅವರು ಬರೀತಾರೆ. ಅದರಲ್ಲಿ ಮೋಹನ ತರಂಗಿಣಿ ಆಗಿರ್ಬೋದು, ನಳಚರಿತ್ರೆ ಆಗಿರ್ಬೋದು, ಅಥವಾ ರಾಮಧಾನ್ಯ ಚರಿತ್ರೆ ಆಗಿರ್ಬೋದು, ಅವೆಲ್ಲವನ್ನು ಕೂಡ ಆವತ್ತಿನ ಕಾಲಕ್ಕೆ ಕನಕದಾಸರು ಬರೀತಾರೆ. ಆ ಎಲ್ಲ ಪುಸ್ತಕಗಳು ಕೂಡ ಅವತ್ತಿನ ಒಂದು ಸಮಾಜವನ್ನು ಬಿಂಬಿಸೋದ್ರಲ್ಲಿ, ಅವತ್ತಿನ ಒಂದು ಸಮಾಜವನ್ನು ನಮ್ಮ ಮುಂದೆ ಕಟ್ಟಿಕೊಡೋದ್ರಲ್ಲಿ ನಮಗೆ ಇವತ್ತಿಗೂ ಕೂಡ ಸಹಾಯವನ್ನು ಮಾಡುತ್ತೆ. ಸುಮಾರು ಈ ಕನಕದಾಸರು 15 ಮತ್ತು 16ನೇ ಶತಮಾನಕ್ಕೆ ಸೇರಿದವರು. ಆವತ್ತಿನ ಕಾಲದಲ್ಲಿ ಅವರಿಗೆ ಸಿಕ್ಕಂತಹ ಎಲ್ಲ ರೀತಿಯ ಅವಕಾಶಗಳನ್ನ ಬಳಸ್ಕೊಂಡಂತಹ ಕನಕದಾಸರು ಆವತ್ತಿನ ಸಮಾಜಕ್ಕೆ ಒಳ್ಳೆಯ ರೀತಿಯಾದಂತಹ ಒಂದು ಉತ್ತಮ ಸಮಾಜವನ್ನು ಕಟ್ಟಿಕೊಡುವಂತಹ ಒಂದು ಕೆಲಸವನ್ನು ಕನಕದಾಸರು ಮಾಡ್ತಾರೆ. ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದಂತಹ ಕನಕದಾಸರು ಸುಮಾರು 1606ನೇ ಇಸ್ವಿಯಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಇದಷ್ಟು ಕನಕದಾಸರ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.